ಅಹಿಂದ ನಾಯಕ, ಕರ್ನಾಟಕ ರಾಜ್ಯ ಕಂಡ ಶ್ರೇಷ್ಠ ಮುಖ್ಯಮಂತ್ರಿಗಳಲ್ಲಿ ಒಬ್ಬರಾಗಿರುವ ಸಿದ್ದರಾಮಯ್ಯ ಅವರ ತೇಜೋವಧೆ ಮಾಡುವ ಸಲುವಾಗಿ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಕೂಟವು ಅವರ ಆಡಳಿತ ಅವಧಿಯನ್ನು ಕಪ್ಪು ಚುಕ್ಕೆ ಎಂಬಂತೆ ಬಿಂಬಿಸುವ ರೀತಿಯಲ್ಲಿ ಪಾದಯಾತ್ರೆ ಮಾಡಿ ಸಿದ್ದರಾಮಯ್ಯ ಹೆಸರಿಗೆ ಕಪ್ಪು ಚುಕ್ಕೆ ಇಡಲು ಹೊರಟಿದ್ದಾರೆ ಎಂದು ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಇಂದು ಚಿಕ್ಕಬಳ್ಳಾಪುರ ನಗರದ ಶಿಡ್ಲಘಟ್ಟ ಸರ್ಕಲ್ನಲ್ಲಿ ಬಿಜೆಪಿ ಜೆಡಿಎಸ್ ವಿರುದ್ಧ ಪ್ರತಿಭಟನೆ ನಡೆಸಿದರು. ಸಾವಿರದ ಒಂಬೈನೂರ ಎಂಬತ್ತ ಮೂರರಿಂದ ಶಾಸಕರಾಗಿ, ಸಚಿವರಾಗಿ, ಉಪಮುಖ್ಯಮಂತ್ರಿಯಾಗಿ, ಎರಡು ಬಾರಿ ಪೂರ್ಣ ಪ್ರಮಾಣದ ಮುಖ್ಯಮಂತ್ರಿಯಾಗಿ ತಮ್ಮ ಕೆಲಸವನ್ನು ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಭ್ರಷ್ಟರಹಿತ ಆಡಳಿತವನ್ನು ಕೊಟ್ಟಂತಹ ಧೀಮಂತ ಹಿಂದುಳಿದ ನಾಯಕ ಸಿದ್ದರಾಮಯ್ಯ ಅವರ ರಾಜಕೀಯ ವರ್ಚಸ್ಸು ಸಹಿಸದ ವಿರೋಧ ಪಕ್ಷಗಳು ಕೇಂದ್ರದ ರಾಜಕೀಯ ಕುತಂತ್ರಗಳಿಂದ ಬಲವಂತವಾಗಿ ಕರ್ನಾಟಕದ ರಾಜ್ಯಪಾಲರ ಮುಖಾಂತರ ಸಿದ್ದರಾಮಯ್ಯ ಅವರಿಗೆ ಷಡ್ಯಂತ್ರವನ್ನು ಮಾಡಿ ಇಲ್ಲಸಲ್ಲದ ಆರೋಪಗಳನ್ನು ಮಾಡುತ್ತಾ ಯಾವುದೇ ದಾಖಲೆಗಳನ್ನು ಆಧಾರವಾಗಿ ಇಟ್ಟುಕೊಳ್ಳದೆ ತಮ್ಮ ತಮ್ಮ ಪಕ್ಷಗಳಲ್ಲಿ ನಡೆಯುತ್ತಿರುವಂತಹ ಅವ್ಯವಹಾರ ಮತ್ತು ಭ್ರಷ್ಟಾಚಾರವನ್ನು ಮುಚ್ಚು ಹಾಕುವ ಸಲುವಾಗಿ ಸಿದ್ದರಾಮಯ್ಯ ವಿರುದ್ಧ ಹಗರಣಗಳನ್ನು ಹೊರಿಸಲು ಮುಂದಾಗಿರುವಂತಹ ವಿರೋಧ ಪಕ್ಷಗಳಿಗೆ ಇದೇ ಎಚ್ಚರಿಕೆ ಗಂಟೆಯಾಗಬೇಕು ಎಂದು ಚಿಕ್ಕಬಳ್ಳಾಪುರದಲ್ಲಿ ಕಾಂಗ್ರೆಸ್ ಹಿರಿಯ ನಾಯಕ ರಾಜಕಾಂತ್ ಎಚ್ಚರಿಕೆ ನೀಡಿದರು.
ಆಗೋಯ್ತು, ಮುಳುಗೋಯ್ತು ಅದು ಹಡಗು ಮುಳುಗೋದಂಗೆ ಜೆ ಡಿ ಎಸ್ ಸರ್ಕಾರ. ಬರೀ ಎರಡು ಸೀಟ್ ಗೆದ್ದವ್ರೆ ಪಾಪ. ಎರಡು ಸೀಟ್ ಗೆದ್ದು ಏನೋ ಇಪ್ಪತ್ತು ಮೂವತ್ತು ಸೀಟ್ ಗೆದ್ದಂಗೆ ಮೆರೀತಾ ಇದ್ದಾರೆ. ಅದರಲ್ಲೂ ಆ ಮೋದಿಗೆ ಬುದ್ಧಿ ಇದೆಯೋ ಇಲ್ವೋ ಆ ಪುಣ್ಯಾತ್ಮನಿಗೆ. ಆ ಪುಣ್ಯಾತ್ಮ ಒಳ್ಳೆ ಕ್ಯಾಬಿನೆಟ್ ಸಚಿವ ಕೊಟ್ಬಿಟ್ಟ, ಮೆರೆದಾಡ್ತಾವನೆ. ಮೆರೆದಾಡ್ಬಿಟ್ಟು ಅವರಣ್ಣ ಅವ್ರ ಮಕ್ಕಳು ಜೈಲಲ್ಲಿದ್ದರೆ ನನ್ನ ಕುಟುಂಬದವರೇ ಇಲ್ಲ ಅಲ್ಲ ಅಂತ ಸ್ಟೇಟ್ಮೆಂಟ್ ಕೊಟ್ಟರು. ನಾಚಿಕೆ ಆಗಬೇಕು. ಒಬ್ಬ ತಂದೆಗೆ ಹುಟ್ಟಿದಂಥ ಮಕ್ಕಳನ್ನು ನಾವೆಲ್ಲ ಅಣ್ಣ ತಮ್ಮಂದರಾಗಿ ನನಗೆ ಸಂಬಂಧ ಇಲ್ಲ, ರೇವಣ್ಣ ಬೇರೆ ನಾನೇ ಬೇರೆ ಅಂತಾನೆ. ಇಂತಹ ನೀಚಗೆಟ್ಟ ಲಜ್ಜೆಗೆಟ್ಟ ಮಂತ್ರಿ ಯಾರಾದರೂ ಇದ್ದರೆ ಅವರು ಕುಮಾರಸ್ವಾಮಿ ಅನ್ನೋದನ್ನು ಸ್ಪಷ್ಟವಾಗಿ ಹೇಳಕ್ಕೆ ಬಯಸ್ತೀನಿ. ಮತ್ತೊಂದು ಮೂಡಾ ಹಗರಣದಲ್ಲಿ ಮೈಸೂರಿನಲ್ಲಿ, ಇದೇ ಮೂಡಾದಲ್ಲಿ ಮೈಸೂರಿನಲ್ಲಿ ಇವಾಗ ಏನು ಸಿದ್ದರಾಮಯ್ಯನ ವಿರುದ್ಧ ಪ್ರಸ್ತಾಪ ಮಾಡ್ತಾ ಇದ್ದಾರೆ ಅವರ.
ಕುರುಬ ಸಂಘದ ಜಿಲ್ಲಾಧ್ಯಕ್ಷ ನಾಗರಾಜ್ ಮಾತನಾಡುತ್ತಾ, ಅಹಿಂದ ವರ್ಗದ ನಾಯಕನನ್ನು ಮುಟ್ಟಿದರೆ ರಾಜ್ಯದಲ್ಲಿ ಅಲ್ಲೋಲ ಕಲ್ಲೋಲವನ್ನು ಎದುರಿಸಬೇಕಾಗುತ್ತದೆ ಹಾಗೂ ಕೇಂದ್ರದಲ್ಲಿಯೂ ತಮ್ಮ ಪಕ್ಷದ ವರ್ಚಸ್ಸನ್ನು ಕಳೆದುಕೊಳ್ಳಬೇಕಾಗುತ್ತದೆ. ಕೇವಲ ಷಡ್ಯಂತ್ರದ ಭಾಗವಾಗಿರುವ ಮೂಡ ಮತ್ತು ಇತರೆ ಹಗರಣಗಳನ್ನು ವ್ಯವಸ್ಥಿತವಾಗಿ ಹೇಳುವ ಮುಖಾಂತರ ಕಪ್ಪು ಚುಕ್ಕೆ ಇಲ್ಲದ ಕಾಂಗ್ರೆಸ್ ಸರ್ಕಾರದ ಮೇಲೆ ಬಲವಂತವಾಗಿ ಕಪ್ಪು ಚುಕ್ಕೆ ಇಡಲು ಮುಂದಾಗಿರುವಂತಹ ಬಿಜೆಪಿ ಮತ್ತು ಜೆಡಿಎಸ್ಗೆ ಮುಂದಿನ ದಿನಗಳಲ್ಲಿ ತಕ್ಕ ಪಾಠವನ್ನು ಕಲಿಸಲು ಅಹಿಂದ ನಾಯಕರು ಮತ್ತು ಮತದಾರರು ಸಿದ್ಧರಿದ್ದಾರೆ ಎಂದು ತಿಳಿಸಿದರು.
ಈಗ ಅದೇ ಅದೇ.
ಈ ಸಂದರ್ಭದಲ್ಲಿ ಯುವ ಮುಖಂಡರುಗಳು ಹಾಗೂ ಕಾಂಗ್ರೆಸ್ ಮುಖಂಡರುಗಳು ಸಿದ್ದರಾಮಯ್ಯ ಅವರವರ ಭಾವಚಿತ್ರಕ್ಕೆ ಹಾಲಿನ ಅಭಿಷೇಕವನ್ನು ಮಾಡಿ ತಮ್ಮ ಅಭಿಮಾನವನ್ನು ಮೆರೆದರು. ಕಪ್ಪು ಚುಕ್ಕೆ ಇಲ್ಲದ ಮಾಣಿಕ್ಯ ನಮ್ಮ ಸಿದ್ದರಾಮಯ್ಯ ಎಂಬಂತೆ ಅಭಿಮಾನಿಗಳು ಮತ್ತು ಕಾಂಗ್ರೆಸ್ ಬೆಂಬಲಿತ ಕಾರ್ಯಕರ್ತರು ಹಾಗೂ ಯುವ ಮುಖಂಡರುಗಳು ವಿರೋಧ ಪಕ್ಷಗಳಿಗೆ ಎಚ್ಚರಿಕೆ ನೀಡಿದರು.
ಕೇಂದ್ರ ಕೈಗೊಂಬೆ ಆಗಿರುವ ರಾಜ್ಯಪಾಲರಿಗೆ, ಕೇಂದ್ರ ಸರ್ಕಾರ ಕೈಗೊಂಬೆ ಆಗಿರುವ ರಾಜ್ಯಪಾಲರಿಗೆ, ಕೇಂದ್ರ.